ಹಾಯ್, ನಮಸ್ಕಾರ ಎಲ್ರಿಗೂ. ನಾವಿವತ್ತು ಸಂಜೆ ಹೊರಟಿದ್ವಿ. ಎಲ್ಲಿಗೆ ಅಂದರೆ, ನಾಳೆ ಮಂಜು ಅವ್ರ ಕಸಿನ್ ಮನೇಲಿ ಒಂದು ಫಂಕ್ಷನ್ ಇದೆ, ಮುನೇಶ್ವರ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನಾಳೆ ಇರೋದು ಫಂಕ್ಷನು. ಇವತ್ತೇ ಬನ್ನಿ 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 ಅಂತ ಫೋರ್ಸ್ ಮಾಡ್ತಾಯಿದ್ರು. ಸೊ ಅದಕ್ಕೆ ಇವತ್ತೊಂದು ಸ್ಮಾಲ್ get together ಇದೆ, ನಾಳೆ ಒಂದು ದೊಡ್ಡ get together ಇದೆ. ಇವತ್ತು ಮತ್ತು ನಾಳೆ ಅಂದರೆ ಡೇ 1 ಡೇ 2 ವ್ಲಾಗ್ ಒಂದೇ ವೀಡಿಯೋಲಿ ಹಾಕ್ತೀನಿ ನಾನು. ಬನ್ನಿ ಹೋಗೋಣ. ಎಲ್ಲಿ ನೋಡಿದ್ರು ಟ್ರಾಫಿಕ್ ಟ್ರಾಫಿಕ್ ಟ್ರಾಫಿಕ್. ಇವತ್ತು ಹೆಬ್ಬಾಳ ಕಡೆಯಿಂದ ಬರೋಣ ಅಂದರೆ ಅಲ್ಲೂ ಫುಲ್ ಜಾಮ್ ಆಗಿಬಿಟ್ಟಿತ್ತು. ಮತ್ತು ನಾಗವಾರ ಕಡೆಯಿಂದ ಬರೋಣ ಅಂದರೆ ನೋಡಿ, ಇದು ನಾಗವಾರು, ಈ ಕಡೆ ಎಲಿಮೆಂಟ್ ಮಾಲ್ ಇದೆ. ಮಾಲ್ ಸ್ವಲ್ಪ ಹಿಂದ್ಗಡೆ ಇದೆ, ಕಾಣಿಸಲ್ಲ. ಫುಲ್ ಟ್ರಾಫಿಕ್ ಜಾಮಲ್ಲಿ ತಗ್ಲಾಕೊಂಡು ನೋಡಿದ್ದೀವಿ. ಎಷ್ಟೊತ್ತಿಗೆ ಹೋಗಿ ರೀಚ್ ಆಗ್ತೀವಿ ಗೊತ್ತಿಲ್ಲ. ಬನ್ನಿ ಹೋಗೋಣ. ಇದು ನಮ್ಮ ಮಂಜು ಅವರ ತಂಗಿ ಮನೆ, ನಮ್ಮ ಹಸ್ಬೆಂಡ್ ಅವ್ರ ತಂಗಿ ಮನೆ. ನೋಡಿ, ಇವತ್ತು ಡೇ ಒನ್ ಎಲ್ಲರೂ ಸೇರಿದ್ದೀವಿ. ಹಾಯ್ ಹೇಳ್ರಿ ಶಮಣಪ್ಪ, ಹಾಯ್ ಹೇಳು. ಇದು ನಮ್ಮ ಮಂಜು ಅವರ ದೊಡ್ಡಪ್ಪ, ಇದು ನಮ್ಮ ಮಂಜು ಅವರ ತಂಗಿ ಗಂಡ. ಇಲ್ಲೆಲ್ಲ ಪಿಳ್ಳೆಗಳು ಕೂತಿದ್ದಾರೆ. Hi hi hi. ಇದು ನಮ್ಮ ಹಸ್ಬೆಂಡ್ ಅವರ ಲಾಸ್ಟ್ ತಂಗಿ, ಇದು ಸೆಕೆಂಡ್ ತಂಗಿ, ಇದು ನನ್ನ ಮಗಳು. ಅವ್ರ ಮನೇಲಿ ಒಂದು ಪುಟ್ಟು ನಾಯಿ ಮರಿ ಇದೆ, ಅದ ಹೆಸರು ಶೀರು ಅಂತ. ಏ ಶೀರು, ಹಾಯ್ ಹಾಯ್ ಹೇಳು, ಹಾಯ್ ಹಾಯ್ ಹಾಯ್. ನಿಮ್ಗೆ ಯಾರಿಗಾದ್ರೂ ಈ ಥರ ನಾಯಿ ಮರಿ ಬೇಕು ಅಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ, ನನಗೊಂದು ಕಮೆಂಟ್ ಮಾಡಿ, ನಾನು ನಿಮಗೆ ಕೊಡಿಸ್ತೀನಿ. ಈಗ ನಾವು ಹೋಗ್ತಾ ಇರೋದು ಕಿಚನ್ಗೆ. ಇದು ನಮ್ಮ ಮಂಜು ಅವ್ರ ದೊಡ್ಡಮ್ಮ, ಅಂದರೆ ನಮ್ಮ ಅತ್ತೆ ಅವರ ಅಕ್ಕ. Hi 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 hi. ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಇದು ನಮ್ಮ ತಂಗಿ ಅವ್ರ ಮಾವ, ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಇದು ನಮ್ಮ ಇನ್ನೊಬ್ರ ಅಕ್ಕ, ಮಂಜು ಅವ್ರ ಅಕ್ಕ, ಇವರು ಬಜ್ಜಿ ಮಾಡ್ತಾ ಇದ್ದಾರೆ. ಇವತ್ತು ಬರೀ ವೆಜ್ಜು, ನಾಳೆ ಫುಲ್ ನಾನ್ ವೆಜ್ ಬ್ಯಾಟಿಂಗು. ಇಷ್ಟೂ ಜನ ಇವಾಗ ಇದ್ದೀವಿ, ಇನ್ನೂ ಸ್ವಲ್ಪ ಜನ ಜಾಯಿನ್ ಆಗ್ತೀವಿ. ಎಲ್ಲರೂ ಒಂದಮೇಲೆ ತೋರಿಸ್ತೀನಿ ನಾನು ನಿಮಗೆ ನಾವು ಎಷ್ಟು ಜನ ಇದ್ದೀವಿ, ನಮ್ಮ ಮಂಜು ಅವ್ರ ಫ್ಯಾಮಿಲಿ ಎಷ್ಟು ದೊಡ್ಡದು ಅಂತ ನಾನು ನಿಮಗೆ ತೋರಿಸ್ತೀನಿ. ಹಾಯ್ ಶಿರು. ಈಗ ನಾವು ಮಕ್ಕಳಿಗೆ ಅಂತ ಗೇಮ್ ಸೆಟಪ್ ಮಾಡಿದ್ದೀರಿ. ಸುಮ್ಮನೆ ಊಟ ಎಲ್ಲ ಆಗಿತ್ತು, ಏನು ಮಾಡೋಣ ಅಂತ ಯೋಚನೆ ಮಾಡ್ಕೊತಾ ಇದ್ವಿ. ಆಗ ಮಕ್ಕಳು ಅತ್ತೆ ಆಟ ಆಡೋಣ ಅಂತಂದರು. ನೋಡ್ರಿ, ಇವರೇ ಪಾರ್ಟಿಸಿಪೆಂಟ್ಸು, ಇವರೆಲ್ಲ ಆಡಿಯನ್ಸ್, ಇವರೆಲ್ಲ ಆಡಿಯನ್ಸ್.
ಓಕೆ, ಈಗ ನಾನು 3, 2, 1 ಅಂತೀನಿ, ಅವಾಗ ಸ್ಟಾರ್ಟ್ ಮಾಡಬೇಕು. ಹಾಂ, Ritwik, Vignesh, 3, 2, 1, go. First ಯಾರು ಬೌಲ್ ಫಿಲ್ ಮಾಡ್ತಾರೋ ಅವರೇ ವಿನ್. ಸ್ಪಿಲ್ ಮಾಡಂಗಿಲ್ಲ, ಎಂಕರೇಜ್ ಮಾಡಿ. ಒನ್ ಮ್ಯೂಸಿಕ್ ಹಾಕಿ ಯಾರಾದರೂ. ವಿಘ್ನೇಶ್, ವಿಘ್ನೇಶ್, ರಿತ್ವಿಕ್, ರಿತ್ವಿಕ್. ಬೇಗ ಬೇಗ, ಯಾರು ಬೌಲ್ ಫಿಲ್ ಮಾಡ್ತಾರೆ ನೋಡೋಣ. ವಿಘ್ನೇಶ್, ವಿಘ್ನೇಶ್, ರಿತ್ವಿಕ್, ರಿತ್ವಿಕ್. ಆಡಿಯನ್ಸ್ ಎಲ್ಲ ಸ್ಟೆಪ್ಸ್ ಮೇಲಿಂದ ನಿಂತ್ಕೊಂಡೆಲ್ಲ ನೋಡ್ತಾ ಇದ್ದಾರೆ ನಮ್ಮ ಆಡಿಯನ್ಸು. ಅವ್ರ ಹೆಸರು ಬನ್ನಿ ಆಡಿಯನ್ಸು. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಅಂತ. ಯಾರು ವಿನ್ನು? ರಿತ್ವಿಕ್ ವಿನ್! ಸ್ಟಾಪ್, ಕ್ಲಾಪ್ ಮಾಡಿ. ವಿನ್ ಆಗಿದ್ದಕ್ಕೆ ನಮ್ಮ ಪುಟಾಣಿಗಳು ಗಿಫ್ಟ್ ಕೊಡ್ತಾ ಇದ್ದಾರೆ. ಕಂಗ್ರ್ಯಾಚುಲೇಷನ್ಸ್. ನಮ್ಮ ಪುಟಾಣಿಗಳು ಚಾಲೆಂಜ್ ತಗೊಂತೀನಿ ಅಂತ ಆಡಕ್ ಬಂದಿದ್ದಾರೆ. ಓಕೆ, 3, 2, 1, ಗೋ.
ಕೈ ಸಪೋರ್ಟ್ ತಗೊಳ್ಳ, ಕೈ ಸಪೋರ್ಟ್ ತಗೊಳ್ಳ.
ಹಾಕು ಹಾಕು ಬೇಗ ಸಂಜೆ.
ರಿಷಿಕಾ ಸಂಜಿತ್, ರಿಷಿಕಾ ಸಂಜಿತ್, ರಿಷಿಕಾ.
ಏ, ಬಟ್ಲ ಇದು.
ಸಾಕ್ ಸಾಕ್ ಬಿಡ್ರಿ, ಚೆನ್ನಾಗಿ ಆಡಿದ್ರಿ ಇಬ್ರು.
ಇಬ್ರು ವಿನ್ನರ್, ಇಬ್ರು ವಿನ್ನರ್.
ಇಬ್ರು ವಿನ್ನರ್. ಈಗ ನಾನು ನನ್ನ ನಾದ್ನಿ ಟ್ರೈ ಮಾಡೋಣ ಅಂತ ಕೂತಿದೀವಿ. ನೋಡಿ ಯಾರು ವಿನ್ ಆಗ್ತೀವಿ ಅಂತ. ನೀವ್ ಹೇಳ್ತೀರಾ 3, 2, 1 ಅಂತ, ನಾನೇ ಹೇಳ್ಕೊಬಿಡ್ಲಾ?
ಹಾ, ನೀವ್ ಹೇಳ್ಕೊಂಡ್ಬಿಡಿ.
3, 2, 1, go.
ಜಗಳ ಆಡ್ಬೋದು. ಯಾರು ಜಾಸ್ತಿ ಎತ್ತುವಾಗ ಜಗಳ ಆಡ್ಬೋದು.
ಗೆಲ್ತಾರೆ ಇಂದು,
ಎಷ್ಟು ಎಕ್ಸರ್ಸೈಸ್ ಆಗುತ್ತೆ ಗೊತ್ತಾ ನಿಮ್ಗೆ?
ಗೆಲ್ತಾರೆ ಇಂದು, ಗೆಲ್ತಾರೆ ಇಂದು.
ಸೋತಾರೆ ಬರೀತಾ.
ಸೋತವರೇ ಬಬಿತಾ,
ನಾನೇ ವಿನ್, ನಾನೇ ವಿನ್.
Next boys.
ಆಡ್ರ.
ನಾನು ಆಕಾಂಕ್ಷ. ಈಗ ನಮ್ಮ ಹೆಣ್ಮಕ್ಳು ಇನ್ನೊಂದು ಗೇಮ್ ಆಡ್ತಾ ಇದ್ದಾರೆ.
ಇದು
3, 2, 1, go.
ಆಕಾಂಕ್ಷ, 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 ಬೇಗ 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 ಬೇಗ. ಯೇ! ಯೇ! ಜಾನು, ಜಾನು win, Janu win, Janu win,
Close, close.
ಅದು ಬಿದ್ದೋಗಿಲ್ಲ ಅಂದ್ರೆ ನಿನ್ನಾಗ್ಬಿಟ್ಟಿರೋಳು.
ಏನಪ್ಪ ಜಾನ್ವಿ,
Janu win, Janu win.
Next
Close, close.
ನಮ್ಮ ಇನ್ನೊಂದು ಟೀಮ್ ಆಡ್ತಾ ಇದೆ. Ankita, Yashasvi, 3 2 1 go.
ಅವನ್ನ ಕಂಟ್ರೋಲ್ ಮಾಡೋದು ಬರೇ ಕಷ್ಟ ಇದೆ. Control ಮಾಡೋದು ಬರೇ ಕಷ್ಟ ಇದೆ ಅವ್ನ.
ಅಯ್ಯೋ ಯಶಸ್ವಿ, ಅಂಕಿತಾ,
ಇದು ಸೂಪರ್.
ನೀವು ಹೋಗಿ ಸೋಣ, ನೀವು ಹೋಗಿ ಸೋಣ, ಬಿಡಿ ಈಗ.
ಯಶಸ್ವಿ, ಯಶಸ್ವಿ. ಏಯ್, ಕೈಯಲ್ಲಿ ಎತ್ಕೋತಾಳೆ ಗ್ಲಾಸ್ನ.
ಏ
ಯಶಸ್ವಿ, ಯಶಸ್ವಿ, ಯಶಸ್ವಿ.
ಕೈಯಲ್ಲಿ ಮುಟ್ಟಿದ್ರೆ ಫೌಲ್ ಆಗ್ಬಿಡುತ್ತೆ. ನೆಕ್ಸ್ಟ್ ಗೇಮ್ ಆಡೋರು ಕೈಯಲ್ಲಿ ಮುಟ್ಟಿದ್ರೆ ಫೌಲ್.
ಕೈಯಲ್ಲಿ ಗ್ಲಾಸಸ್ ಕೈಯಲ್ಲಿ ಮುಟ್ಟಂಗಿಲ್ಲ,
ಕೈಯಲ್ಲಿ ಮುಟ್ಟಂಗಿಲ್ಲ. ಅದನ್ನೇ ಅಲ್ಲ, ಅದನ್ನೇ ಸಪೋರ್ಟಿಂಗ್ ಏನಾದ್ರು ಮಾಡ್ರಿ ನೀವು ಬಲೂನಲ್ಲಿ ನೆಕ್ಸ್ಟ್ ಗೇಮ್ ಅಲ್ಲಿ.
ಕೈಯಲ್ಲಿ ಮುಟ್ಟಂಗಿಲ್ಲ.
ಕೈಯಲ್ಲಿ ಮುಟ್ಟಂಗಿಲ್ಲ ಗೇಮ್, ನೆಕ್ಸ್ಟ್ ಗೇಮ್ ಅಲ್ಲಿ. ಓಕೆ ಆಯ್ತಾ? ಇದು ಮಾಡಿ.
ನೆಕ್ಸ್ಟು ನಮ್ಮ ಗಂಡ್ಮಕ್ಳು ಉತ್ಸಾಹದಿಂದ ನಾನ್ ಮಾಡ್ತೀನಿ ನಾನ್ ಮಾಡ್ತೀನಿ ಅಂತ ಇದ್ದಾರೆ. ಬನ್ನಿ ಗಂಡ್ಮಕ್ಳ, ನಮ್ಮ ಗಂಡ್ಮಕ್ಳು ರೆಡಿ ಆಗಿದ್ದಾರೆ.
ಈಸಿ ಅಲ್ಲ, ಹಿಡ್ಕೋ.
3 2 1 go.
ಓದು ಓದು ವಿಘ್ನೇಶ್.
Vignesh, Ritvik, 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 fast fast fast,
ಕೈಯಲ್ಲಿ ಮುಟ್ಬಾರ್ದು.
ಬೇಗ ಬೇಗ ಆಗೋಯ್ತು. ಆಗಿಲ್ಲ ವಿಘ್ನೇಶ್.
ಜೋರಾಗಿ ಊದು.
ಅದ್ರಂಗೆ ಬಂದು
ಋತ್ವಿಕ್ ವಿನ್, ಋತ್ವಿಕ್ ವಿನ್.
ಅಲ್ಲೋಡ್ದಾ? ಸೂಪರ್.
ಗೇಮ್ ಗೇಮ್ ಆಯ್ತು ಆಯ್ತು ಗೇಮು.
ಗೇಮ್ ಆಯ್ತು. ನಮ್ಮ ಪುಟಾಣಿಗಳು ಆಡ್ತೀನಿ ಅಂತ ಮುಂದೆ ಬಂದಿದ್ದಾರೆ. ನಮ್ಮ ಸಂಜಿತ್ಗೆ ಊದಕ್ಕಾಗ್ತಾ ಇಲ್ಲ, ಅವ್ರ ಮಾವ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಏ, ಅವಳು ಅಷ್ಟು ಆಡಿದ್ಲು, ಆಡದೆ.
ರಿಷಿಕಾ ಚೀಟಿಂಗ್ ಮಾಡ್ಬಿಟ್ಲು. ಸಂಜಿತ್ ಊದು ಊದು ಊದು, ಜೋರಾಗಿ ಊದು.
ಹೌದಂತೆ, ಚಿಕ್ಕ ಮಗು ಅಷ್ಟಾದ್ರೂ ಆಡ್ತು.
3 2 1 go.
ಬೇಗ ಮಾಡು.
Sanjit win,
win. Hello, size ನೋಡಿ ಇಲ್ಲಿ. ವಿನ್ನರ್ ಇವನೇ, ಇವನೇ winner.
Sanjit winner,
ನೀನ್ ಬಲೂನ್ ಬಾಯಲ್ಲಿ ಇಟ್ಕೊಂಡಿದ್ಯಾ ನೀನು. ವಿನ್ನರ್ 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 ಎಲ್ಲಾರು ಇವನೇ ವಿನ್ನರ್, ಎಲ್ಲಾರು ವಿನ್ನರ್, ಎಲ್ಲಾರು ವಿನ್ನರ್, ಎಲ್ಲಾರು ವಿನ್ನರ್.
Sanjit, Sanjit winner. ಈಗ winners final game, Preetham versus Ritvik. 3 2 1 go.
ಗೆದ್ದವರಿಗೆ 5 KG ಆಟ, 2 ಕೆಜಿ ಆಯಿಲ್.
ಬೇಗ ಬೇಗ ಮಾಡಿ, ಬೇಗ ಬೇಗ ಮಾಡಿ, ಬೇಗ
ತಗೋ ಚೀರು.
ಬೇಗ ಮಾಡಿ, ಬೇಗ
ಸಪೋರ್ಟ್ ತಗೋ ಬೇಗ.
ಬೇಗ ಮಾಡಿ, ಬೇಗ.
ಋತ್ವಿಕ್ ಅವರು ಬ್ಯಾಕ್ ಫೋರ್ಸ್, ಫ್ರಂಟ್ ಫೋರ್ಸ್ ಎಲ್ಲ ಕಡೆಯಿಂದ ಮಾಡ್ತಾ ಇದ್ದಾರೆ. ವಿನ್ನರ್ಗೆ ಲಾಸ್ಟ್ ಲಾಸ್ಟ್ ಒಂದು ಗ್ಲಾಸ್ ಅಲ್ಲಿ ಪ್ರೀತಮ್ ಪೃಥ್ವಿಕ್ ಅವ್ರು ಸೋತೋದ್ರು. ನಮ್ ಋತ್ವಿಕ್ ಅವ್ರಿಗೂ ಪ್ರೀತಮ್ ಅವ್ರು ಗೆದ್ಬಿಟ್ರು. ಅದು ಸ್ವಲ್ಪ ಗ್ಲಾಸ್ ಕೈ ಕೊಟ್ಬಿಡ್ತು, ಏನ್ ಮಾಡಕ್ಕಾಗಲ್ಲ. It's okay. Hi, good morning ಎಲ್ರಿಗೂ. ಇವತ್ತು ಸೆಕೆಂಡ್ ಡೇ. ಮಕ್ಕಳೆಲ್ಲ ಎದ್ದಿದ್ದಾರೆ.
ನಾವು ಅಂಕಲ್ ಮಕ್ಕಳೆಲ್ಲ ಅಂಕಲ್.
ಒಬ್ರು ಇಲ್ಲಿ ದೇವ್ರ ಮನೆಗೆ ರೆಡಿ ಮಾಡ್ತಾ ಇದ್ದಾರೆ. ಸ್ವಲ್ಪ ಜನ ಇಲ್ಲಿ ತಿಂಡಿಗೆ ರೆಡಿ ಮಾಡ್ತಾ ಇದ್ದಾರೆ. ಈಗ ಟಿಫನ್ಗೆ ವೆಜಿಟೇಬಲ್ ಉಪ್ಪಿಟ್ಟು ಮಾಡ್ತಾ ಇದ್ದಾರೆ. ಇವತ್ತು ನಾವು ಏನಿಲ್ಲ ಅಂದ್ರೆ ಒಂದು 40 ಮೆಂಬರ್ಸ್ಗೆ ಅಡುಗೆ ಮಾಡ್ತಾ ಇದ್ದೀವಿ. ನಾವೇ ಎಲ್ಲ ಮಾಡ್ತಾ ಇರೋದು ಸೇರ್ಕೊಂಡು. ಇವತ್ತು ಮೆನ್ಯೂ ಏನಂದ್ರೆ ಬಿರಿಯಾನಿ, ಮಟನ್ ಸಾರು, ಚಿಕನ್ ಗ್ರೇವಿ, ನಾಟಿ ಕೋಳಿ ಗ್ರೇವಿ, ಆಮೇಲೆ ಕಬಾಬು, ಮೊಟ್ಟೆ, ಮುದ್ದೆ, ಅನ್ನ, ರಸ ಎಲ್ಲ ಮಾಡ್ತಾ ಇದ್ದೀವಿ. ನಾವು ಏನೇನು ಮಾಡ್ತೀವಿ ಹಂಗೆ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ಕಬಾಬ್ಗೆ ಮ್ಯಾರಿನೇಟ್ ಮಾಡಿ ಇಟ್ಕೊಳ್ಳೋಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಬೇಸಿಕ್ ಕಬಾಬ್ ನಾವು ಏನೇನು ಹಾಕೋತೀವಿ ಅದನ್ನೇ ಹಾಕೋತಾ ಇದ್ದಾರೆ. ಚಿಕನ್ನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಕಸ್ತೂರಿ ಮೇಥೆ, ಉಪ್ಪು, ಖಾರದ ಪುಡಿ ಮತ್ತು ಸ್ವಲ್ಪ ನಮಗೆ ಗರಂ ಮಸಾಲ ಬೇಕು ಅಂದರೆ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಬೇಡ, ಅದನ್ನು ಸ್ಕಿಪ್ ಮಾಡಿ. ಇಲ್ಲಿ ಕಾರ್ನ್ಫ್ಲೋರ್ ಯೂಸ್ ಮಾಡ್ತಾ ಇದ್ದಾರೆ ಸ್ವಲ್ಪ. ಮತ್ತು ತೇಜು ಅವ್ರದ್ದು ಕಬಾಬ್ ಮಿಕ್ಸ್ ಇರುತ್ತೆ ಅಲ್ಲ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಮ್ಯಾರಿನೇಟ್ ಮಾಡಿ ಇಟ್ಕೋತಾರೆ ಸ್ವಲ್ಪ ಹೊತ್ತು.
ಒಂದ್ಸಲ ಹಾಕಿ ಎಣ್ಣೆ ಬಿಸಿ ಆದಮೇಲೆ ಹಾಕಾದ್ಮೇಲೆ ಈರುಳ್ಳಿ ಹಾಕಿದ್ದೀವಿ. 1 kg 400 grams ಈರುಳ್ಳಿ. ಈ ಬ್ರೌನ್ ಕಲರ್, ಗೋಲ್ಡನ್ ಬ್ರೌನ್ಗಿಂತ ಜಾಸ್ತಿ ಆಗ್ತದೆ. ಇನ್ನೂ ಬಾಯ್ಲ್ ಆಗಬೇಕು. ಇನ್ನೂ ಫುಲ್ಲು ಗೋಲ್ಡನ್ ಬ್ರೌನ್ಗಿಂತ ಜಾಸ್ತಿ ಇನ್ನೊಂದು ಸ್ಟೇಜ್ ಬರಬೇಕು. ಆಮೇಲೆ ನಾವು ಇಂಗ್ರೀಡಿಯೆಂಟ್ ಕೊಡೋಣ. ವೆಜ್ ಬಿರಿಯಾನಿಗೆ.
ಇಲ್ಲಿ ಆಂಬೂರ್ ದಮ್ ಬಿರಿಯಾನಿ ಮಾಡೋ ಸ್ಟೈಲಲ್ಲಿ ಮಾಡ್ತಾ ಇದ್ದಾರೆ. ಸ್ವಲ್ಪ ಚಿಕನ್ ಎಲ್ಲ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ರು. ಆಮೇಲೆ ಒಂದು 40-50 ಮೆಂಬರ್ಸ್ ತಿನ್ನೋ ಥರ ಇಲ್ಲಿ ಬಿರಿಯಾನಿ ಮಾಡ್ತಾ ಇದ್ದಾರೆ. ಚೆನ್ನಾಗಿತ್ತು ಬಿರಿಯಾನಿ. ಇಲ್ಲಿ ನಮ್ಮ ನಾದ್ನಿ ಅವ್ರ ಗಂಡನೇ ಮಾಡಿದ್ದು. ತುಂಬ ಟೇಸ್ಟಿಯಾಗಿ ಕೂಡ ಇತ್ತು.
Hi. Hi everybody. How is Sunday? ಹಾಂ, ಹೇಗಿದೆ ಸಂಡೇ ಇವತ್ತು? Hi mister Sonnegowda. Sonnegowda ಹೇಗಿದೆ ಇವತ್ತು ಸಂಡೇ?
ಹಂಗೆ ಹೋಗಿ ಮಾಡ್ಕೊಂಡು.
ಓ, ಫುಲ್ ಊಟ ಜೋರಾಗಿದ್ದಂಗೈತೆ ಎಲ್ಲರಿಗೂ. ಹಾಂ, ಎಲ್ಲ ಮಲಗ್ಬಿಡಿ, ಎಲ್ಲ ಕೈ ತೋರಿಸಿ. ಹಾಯ್. ಏನು ಖಾಲಿ ಖಾಲಿ ಹೊಟ್ಟೆನಾ ಏನು?
ಜಾಬ್ ಖಾಲಿ, ಹೊಟ್ಟೆ ಫುಲ್ಲು.
ಹಾಯ್ ವಿನು. ಕಲ್ಪನಾ ಅವರು. Vinu, hi Vinu. Hi Bajari. Hi Manju. ಇಲ್ಲಿ ಅಡುಗೆ ಮನೆಗೆ ಯಾರೋ ಹೋಗೋರೆ. Hi hi little girls. Jolly. ಯಾಕೋ ಹೊಟ್ಟೆ ಎಲ್ಲ ಖಾಲಿ ಆಗ್ಬಿಟ್ಟಿದಂಗೈತೆ ವೀಕ್ಷಕ.
ಇವರು ನಮ್ಮ ಮುಂದಿನ BBMP ಎಲೆಕ್ಷನ್ಗೆ.
ಓ, ನಮಸ್ಕಾರ ನಮಸ್ಕಾರ ನಮಸ್ಕಾರ. Okay okay okay.
ಇಲ್ಲಿ ಈ ಕಡೆಯಿಂದ ಇಟ್ಟು.
ಎಲ್ಲ ಒಂದ್ಸತಿ ಜೈ ಏನ್ರಿ. ಹೇಗಿದೆ ಜೀವನ? ಸೂಪರ್.
ಬಾಯ್ ಬಬಿತಾ, ಬಾಯ್ ಮಲಾ, ಬಾಯ್ ಭಾಗ್ಯಮ್ಮ, ಬಾಯ್ ಇಂದ್ರಕ್ಕ, ಬಾಯ್ ಬಾಯ್. ನಾವು ಹೊರಟ್ವಿ. ಈಗ ಟೈಮ್ 9 ಗಂಟೆ. ನಾವು ನಮ್ಮ ಮನೆಗೆ ಹೋಗೋಷ್ಟ್ರಲ್ಲಿ 10:30. ನಾಳೆ ಮಕ್ಕಳಿಗೆ ಸ್ಕೂಲೆಲ್ಲ ಇದೆ. ನಾವೆಲ್ಲ ಹೊರಟ್ವಿ. ಬಾಯ್ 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 ಬಾಯ್.
ಬಾಯ್.
ಇಲ್ಲಿಗೆ ನಾನು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ಹೇಗಿದೆ ಜೀವನ?
ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ.
ಹೇಗಿದೆ ಜೀವನ?
ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ.
ಹೇಗಿದೆ ಜೀವನ?